ಪೋಡಿಯಲ್ಲಿ ಎರಡು ಇದೆ ಸಭಾಪತಿಗಳೇ. ಒಂದು ಸರ್ಕಾರಿ ಜಾಗದಲ್ಲಿ ಮಂಜೂರಾಗಿರ್ತಕ್ಕಂಥದ್ದು, ಇದನ್ನ ದುರಸ್ತ್ ಅಂತ ಕರಿತೇವೆ, ದುರಸ್ತ್ ಪೋಡಿ. ಇನ್ನೊಂದು ಖಾಸಗಿ ಜಮೀನಿನಲ್ಲಿ ಪೋಡಿ, ಅದಕ್ಕೆ ಬರೀ ರೆಗ್ಯುಲರ್ ಪೋಡಿ ಅಂತ ಕರಿತೇವೆ. ಸೊ ಎರಡು ವಿಧಾನ ಇರುತ್ತೆ. ಈಗ ಖಾಸಗಿ ಜಮೀನಲ್ಲಿ ಬಂದಾಗ ಅದು ಲವೆನಿಯಲ್ಲಿ ನಾವು ಸ್ಕೆಚ್ ಮಾಡ್ಕೊಡ್ತೇವೆ, ಅದನ್ನ ನಂತರ ಪೋಡಿ ಆಗುತ್ತೆ. ಅದು ಅದು ಸ್ವಲ್ಪ ಸರಳವಾಗಿ ಆಗ್ತಾ ಇದೆ. ಅಲ್ಲಿ ಯಾಕೆ ವಿಳಂಬ ಆಗುತ್ತೆ ಅಂದ್ರೆ, ಅಲ್ಲಿ ಆ ಖಾಸಗಿ ನಂಬರ್ ಅಲ್ಲಿ ಇರೋದೇ ಇಪ್ಪತ್ತು ಎಕರೆ, ಆದ್ರೆ ಪಾಣಿಗಳು ಇಪ್ಪತ್ತ್ ಮೂರು ಎಕರೆಗೆ ಓಡ್ತಾ ಇದೆ ಅಂದಾಗ ಅದು ಮಿಸ್ ಮ್ಯಾಚ್ ಆಗುತ್ತೆ. ಅಥವಾ ಅಲ್ಲಿ ಎ ಖರಾಬು ಬಿ ಖರಾಬು ಮಿಕ್ಸ್ ಅಪ್ ಆಗಿದ್ರೆ ಅದು ಕೂಡ ಮಿಸ್ ಮ್ಯಾಚ್ ಆಗುತ್ತೆ. ಸೊ ಆ ಮಿಸ್ ಮ್ಯಾಚ್ ಪ್ರಕರಣಗಳನ್ನ ನಾವು ತಹಶೀಲ್ದಾರು ಎ ಸಿ ಕೋರ್ಟ್ಗೆ ಹಾಕಿ ಇತ್ಯರ್ಥ ಮಾಡಿ ಮಾಡ್ಬೇಕಾಗುತ್ತೆ. ಹಿಂದೆ ಎಲ್ಲ ದಾಖಲೆಗಳಲ್ಲಿ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ವಿಳಂಬ ಆಗುತ್ತೆ. ದಾಖಲೆ ಅದು ಸರಿ ಇದ್ರೆ ಪ್ರೈವೇಟ್ ನಂಬರ್ಗಳಲ್ಲಿ ಅದರಲ್ಲಿ ಏನ್ ಬಹಳ ವಿಳಂಬ ಆಗೋದಿಲ್ಲ. ಅಂತವೆಲ್ಲಾನು ಸರಾಸರಿ ಇಪ್ಪತ್ತೆಂಟರಿಂದ ಮೂವತ್ನಾಲ್ಕು ಮೂವತ್ತೆಂಟು ದಿನ ಇಪ್ಪತ್ನಾಲ್ಕರಿಂದ ಮೂವತ್ತೆಂಟು ದಿನಗಳ ಒಳಗಡೆ ಸರಾಸರಿ ವಿಲೆ ಆಗ್ತಾ ಇದೆ. ಸಮಸ್ಯೆ ಜಾಸ್ತಿ ಇರೋದು ಎಲ್ಲಿ ಅಂದ್ರೆ ಸರ್ಕಾರಿ ಜಮೀನಲ್ಲಿ ಕಾಲಾನುಕಾಲದಿಂದ ಮಂಜೂರಾಗಿದ್ದು ಅವುಗಳು ದುರಸ್ತ ಆಗೋದ್ರಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಇದಕ್ಕೆ ಹಿಂದೆ ಒನ್ ಟು ಫೈವ್ ಮಾಡಬೇಕು ಅಂತ ಒಂದು ಸರ್ಕಾರದ ತೀರ್ಮಾನ ಮಾಡಿದೆ. ಆ ಒನ್ ಟು ಫೈವ್ ಬಹಳ ಜಟಿಲವಾಗಿತ್ತು, ಈಗ ಬಹಳ ಸರಳೀಕರಣ ಮಾಡಿದ್ದೇವೆ ಸಭಾಪತಿಗಳೇ. ಐದು ದಾಖಲೆಗಳು ಕಡ್ಡಾಯ ಅಂತ ಇತ್ತು, ಆಗ ಈಗ ಅದನ್ನ ಮೂರು ದಾಖಲೆ ಕಡ್ಡಾಯ ಇದ್ರೆ ಸಾಕು ಅಂತ ಕಡಿಮೆ ಮಾಡಿದ್ದೇವೆ. ಆ ಹಿಂದೆ ಡಿ ಡಿ ಎಲ್ ಆರ್ಗೆ ಹೋಗ್ಬೇಕು, ಎ ಸಿಗೆ ಹೋಗ್ಬೇಕಿತ್ತು ಇತ್ತು, ಈಗ ಅದನ್ನ ತಹಶೀಲ್ದಾರ್ ಹಂತದಲ್ಲೇ ಅಂತಿಮ ಮಾಡುವಂತೆ ಮಾಡಿ ಇದನ್ನೆಲ್ಲ ಪೇಪರ್ ಕಡತ ಮಾಡ್ತಾ ಇದ್ರು, ಈಗ ಆನ್ಲೈನ್ ಅಲ್ಲಿ ಕಡತ ಮಾಡುವಂತ ಅದನ್ನ ಮಾಡಿ ಸುಮಾರು ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಸರ್ಕಾರಿ ಜಮೀನುಗಳಲ್ಲಿ ಮಂಜೂರಾಗಿದೆ ಅನ್ನುವಂತ ಮಾಹಿತಿಯನ್ನ ನಾವು ಕಲೆ ಹಾಕಿದ್ದೇವೆ. ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಸರ್ಕಾರಿ ಜಮೀನುಗಳಿಗೆ ಪೋಡಿ ಮಾಡುವಂತಹದ್ದು ಅವಶ್ಯಕತೆ ಇದೆ ಅಂತ ನಾವೀಗ ಲೆಕ್ಕ ಹಾಕಿದ್ದೇವೆ. ಒಂದ್ ಲಕ್ಷ ಇಪ್ಪತ್ತಾರು ಸಾವಿರದಲ್ಲಿ ಎಷ್ಟು ಜನ ಇರ್ಬೋದು ಅಂತ ಕೇಳಿದ್ರೆ, ಬಹುಶಃ ಒಂದ್ ನಂಬರ್ ಅಲ್ಲಿ ಹತ್ತು ಅಂತ ಹೇಳಿದ್ರೆ ಒಂದು ಹನ್ನೆರಡರಿಂದ ಹದಿನೈದು ಲಕ್ಷ ಜನಕ್ಕೆ ದುರಸ್ತ ಆಗುವಂತಹದ್ದು ಬಾಕಿ ಇದೆ. ಈಗ ರಾಜ್ಯದಲ್ಲಿ ಅವರು ಬಂದು ಇಷ್ಟು ದಿನ ಅರ್ಜಿ ಕೊಟ್ಟು ದುರಸ್ತ್ ಮಾಡಿಸ್ಕೋಬೇಕಾಗಿತ್ತು, ಏಕ ವ್ಯಕ್ತಿ ಪೋಡಿ ಅಂತ ಕರೀತಾ ಇದ್ರು. ಈಗ ಅದನ್ನ ಬದಲಾವಣೆ ಇದೆ, ಅದು ಆಪ್ಷನ್ನು. ಅದರ ಜೊತೆಗೆ ಏನ್ ಮಾಡಿದ್ದೇವೆ, ಈಗ ಸರ್ಕಾರನೇ ಇವುಗಳನ್ನ ಪೋಡಿ ಮಾಡಿಕೊಡುವಂತ ಅಭಿಯಾನವನ್ನ ಆಲ್ರೆಡಿ ನನ್ನ ಭೂಮಿ ಅಂತೇಳಿ ನಾವು ಶುರು ಮಾಡಿದ್ದೇವೆ. ಒಂದ್ ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಏನು ದುರಸ್ತಿಗೆ ಬಾಕಿ ಉಳಿದಿದ್ದಾವೆ, ಅದ್ರ ಪೈಕಿ ಈಗಾಗ್ಲೇ ಸುಮಾರು ಇಪ್ಪತ್ತೇಳು ಸಾವಿರ ಆರ್ನೂರು ನಂಬರ್ಗೆ ಒನ್ ಟು ಫೈವ್ ಮಾಡಿದ್ದೇವೆ. ಆಲ್ರೆಡಿ ಇಪ್ಪತ್ತೇಳು ಸಾವಿರ ಆರ್ನೂರು ನಂಬರ್ಗೆ ಒನ್ ಟು ಫೈವ್ ಮಾಡಿದ್ದೇವೆ. ಬಹುಶಃ ಇನ್ನು ಆರು ತಿಂಗಳ ಒಳಗಡೆ ಈ ಒಂದ್ ಲಕ್ಷ ಇಪ್ಪತ್ತಾರು ಸಾವಿರ ಇಪ್ಪತ್ತೊಂಬತ್ತು ಸಾವಿರ ಏನಿದೆ ಇದರಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ಗೆ ಸರ್ಕಾರನೇ ಒನ್ ಟು ಫೈವ್ ಮಾಡುತ್ತೆ. ಯಾರು ಅರ್ಜಿ ಕೊಡೋ ಅವಶ್ಯಕತೆ ಇಲ್ಲ. ಏಯ್ಟಿ ಪರ್ಸೆಂಟ್ ನಂಬರ್ಸ್ಗೆ ನಾವೇ ಇನ್ನೊಂದು ಆರು ತಿಂಗಳಲ್ಲಿ ಎಂಟು ತಿಂಗಳಲ್ಲಿ ಒನ್ ಟು ಫೈವ್ ಮಾಡ್ತೇವೆ. ಅದನ್ನ ದುರಸ್ತ್ ಮಾಡೋಕ್ಕೂ ಕೂಡ ಪುಷ್ ಮಾಡ್ತಾ ಇದ್ದೇವೆ. ಹೋದ್ ವಾರ ನಾನು ಮಂಡ್ಯದಲ್ಲಿ ಇದ್ದೆ, ನಾಗಮಂಗಲದಲ್ಲಿ. ಇಡೀ ಹೋದ್ ವರ್ಷ ಬರೀ ನೂರು ದುರಸ್ತ ಆಗಿದೆ. ಈಗ ಮಂಡ್ಯದಲ್ಲಿ ಹದಿನೈದು ದಿನದಲ್ಲಿ ಏಳ್ನೂರ ಇಪ್ಪತ್ತೊಂದು ದುರಸ್ತ್ ಮಾಡಿಕೊಟ್ಟಿದ್ದೇವೆ. ಹೋದ ಇಡೀ ವರ್ಷ ಹದಿನೈದು ನೂರಾಗಿತ್ತು, ಈಗ ಹದಿನೈದು ದಿನದ ಈಚೆಗೆ ಏಳ್ನೂರ ಇಪ್ಪತ್ತೊಂದು ಮಾಡಿದ್ದೇವೆ. ಇದೇ ತರ ಕ್ಯಾಂಪೇನ್ ಮೋಡಲ್ಲಿ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಸೊ ನೋಡೋಣ, ಈಗ ಹದಿನೈದು ಲಕ್ಷದಲ್ಲಿ ಅಷ್ಟು ಮಾಡ್ತೀನಿ ಅಂತ ಹೇಳಕ್ ಆಗಲ್ಲ, ಯಾಕಂದ್ರೆ ಅವ್ರದ್ದು ದಾಖಲೆಗಳು ಸರಿ ಇದೆಯಾ ಇಲ್ವಾ ಅಂತ ನೋಡ್ಬೇಕು. ಒಂದ್ ಐವತ್ ಪರ್ಸೆಂಟ್ಗೆ ಸರಿ ಇದೆ ಅನ್ನುವಂತದ್ದು ನನ್ನ ಮಾಹಿತಿ. ಅಟ್ಲೀಸ್ಟ್ ಐವತ್ ಪರ್ಸೆಂಟ್ ಜನಕ್ಕಾದ್ರೂ ಇನ್ ಒಂದು ವರ್ಷದಲ್ಲಿ ದುರಸ್ತ್ ಮಾಡ್ಕೊಡೋ ಅಭಿಯಾನ ಆ, ನನ್ನ ಭೂಮಿ ಅಂತ ನಾವು ಆರಂಭ ಮಾಡಿದ್ದೇವೆ. ಎಷ್ಟು ಸಾಧ್ಯ ಆದ್ರೆ ಅಷ್ಟು ಮಾಡ್ತೇವೆ.
ಓಕೆ.
ಆ ಆಗದೆ ಇದನ್ನ ಮುಂದೆ ಏನ್ ಸಮಸ್ಯೆ ಇದೆ ಅಂತ ನೋಡ್ಕೊಂಡು ಅವತ್ತು ತೀರ್ಮಾನ ಮಾಡ್ತೇವೆ ಸಭಾಪತಿಗಳು.